ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Voice of Tumkur Devaraj. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಈ ಯಶಸ್ವಿನಿಯನ್ನು ಯಾರ್ಯಾರು ಮಾಡಿಸ್ಕೋಬೇಕು ಅಂದ್ಕೊಂಡಿದ್ದೀರಾ? ಯಶಸ್ವಿನಿ ಯೋಜನೆಯ ಕಡೆಯ ದಿನಾಂಕ ರಿನ್ಯೂವಲ್ ಮಾಡೋಕ್ಕೆ ಆ, ಜನವರಿ ಮೂವತ್ತೊಂದು ಅಂತೇಳಿ ನಿಗದಿಪಡಿಸಿದ್ರು. ಅದನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಜನವರಿ ಮೂವತ್ತೊಂದರ ಬದಲಾಗಿ ಮಾರ್ಚ್ ಮೂವತ್ತೊಂದರ ತನಕ ಡೇಟನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಹೊಸ್ದಾಗಿ ಮಾಡಿಸೋರು ಕೂಡ ಆ, ಮಾರ್ಚ್ ಮೂವತ್ತೊಂದರೊಳಗೆ ಮಾಡಿಸ್ಬೋದು ಮತ್ತು ರಿನ್ಯೂವಲ್ ಮಾಡಿಸೋರು ಕೂಡ ಮಾರ್ಚ್ ಮೂವತ್ತೊಂದರೊಳಗೆ ಮಾಡಿಸ್ಬೋದು. ಈ ಯಶಸ್ವಿನಿ ಯೋಜನೆಯಿಂದ ಹಲವಾರು ಉಪಯೋಗಗಳಿದ್ದಾವೆ. ಈ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಹೋದಾಗ ಅಂದ ಮೂವತ್ತು ನಲ್ವತ್ತಂದರೆ ಯಾವುದು ಕಾಯಿಲೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿ ಹಣವನ್ನು ಸರ್ಕಾರ, ಆ, ಯಾರು ಯಶಸ್ವಿನಿ ಕಾರ್ಡ್ದಾರರು ಇರ್ತಾರೆ, ಅವರ ಫ್ಯಾಮಿಲಿಯವ್ರು ಯಾರು ಇರ್ತಾರೆ, ಯಾರಾದರೂ ಅಡ್ಮಿಟ್ ಮಾಡಿದಂಥ ಸಂದರ್ಭದಲ್ಲಿ ಅವರ ಅಕೌಂಟ್ಗೆ ಸರ್ಕಾರ ಪಾವತಿ ಮಾಡುತ್ತೆ. ಮತ್ತು ಕಣ್ಣು operation ಮಾಡಿಸೋಂಥ ಸಮಯದಲ್ಲೂ ಯಶಸ್ವಿನಿ ಕಾರ್ಡನ್ನು ಕೊಟ್ಟರೆ ಜಾಸ್ತಿ ದುಡ್ಡಿನ ಲೆನ್ಸನ್ನು ಹಾಕ್ತಾರೆ. ಈಗ ಯಾರ್ಯಾರು ಯಶಸ್ವಿನಿ ಮಾಡಿಸ್ಕೊಬೇಕು ಅಂದ್ಕೊಂಡಿದ್ರಿ, ದಯವಿಟ್ಟು ಹೋಗಿ ನಿಮ್ಮ ಹತ್ತಿರದ ಯಾವುದು society ಮತ್ತು ಪಿ ಎಲ್ ಡಿ ಬ್ಯಾಂಕು ಮತ್ತು ಹಾಲಿನ ಡೈರಿಗಳು, ನಿಮ್ಮದು ಎಲ್ಲಿ ಶೇರ್ಗಳಿದೆಯೋ ಆ ಶೇರ್ಗಳ ಹತ್ರ, ಶೇರ್ಗಳು ಇರುವಂಥ ಜಾಗಕ್ಕೆ ಹೋಗಿ ಯಶಸ್ವಿನಿ ಕಾರ್ಡನ್ನು ಹೊಸ್ದಾಗಿ ಮಾಡಿಸುವಂಥವ್ರು ಮಾಡಿಸ್ಬೋದು ಮತ್ತು ರಿನ್ಯೂವಲ್ ಮಾಡಿಸೋವಂಥವ್ರು ಮಾಡಿಸ್ಬೋದು. ರಿನ್ಯೂವಲ್ ಮಾಡಿಸೋರು ಏನಿಲ್ಲ, ಬರೀ ದುಡ್ಡು ಕೊಟ್ಟರೆ ಸಾಕು. ಹೊಸ್ದಾಗಿ ಮಾಡಿಸೋವಂಥವ್ರು ಅಲ್ಲಿಗೆ ಒಂದು ಒಬ್ಬರಿಗೆ ಒಂದು ಸ ಕುಟುಂಬಕ್ಕೆ ಐನೂರು ರೂಪಾಯಿ ನಿಗದಿಪಡಿಸಿದ್ದಾರೆ. ಅದರಲ್ಲಿ ಐದು ಜನಕ್ಕೆ ಉಚಿತವಾಗಿರುತ್ತೆ ಐನೂರು ರೂಪಾಯಿ ಕಟ್ಟಿದ್ರೆ. ನಂತರ ಏನಾದರೂ ಅಡಿಷ್ನಲ್ ಆಗಿ ನೀವು ಏನಾದರೂ ಮಾಡಿಸ್ಬೇಕು, ಫ್ಯಾಮಿಲಿಯಲ್ಲಿ ಜಾಸ್ತಿ ಜನ ಇದ್ದೀರಾ ಅಂದರೆ ನೂರು ನೂರು ರೂಪಾಯಿ ಅಡಿಷ್ನಲ್ ಆಗ್ತಾ ಹೋಗುತ್ತೆ. ಆರು ಜನ ಇದ್ದರೆ ಆರುನೂರು, ಏಳು ಜನ ಇದ್ದರೆ ಏಳ್ನೂರು ರೂಪಾಯಿ, ಈ ಥರ ಆಗ್ತಾ ಹೋಗ್ತೈತೆ. ದಯವಿಟ್ಟು ಈ ಯೋಜನೆ ತುಂಬ ಅನುಕೂಲಕರವಾದಂಥ ಯೋಜನೆ. ದಯವಿಟ್ಟು ರೈತರು ಇದರ ಸದುಪಯೋಗ ಪಡಿಸಿಕೊಳ್ಳಿ. ಹೊಸ್ದಾಗಿ ಮಾಡಿಸೋರು ತಮ್ಮ ಶೇರ್ ಎಲ್ಲಿದೆ ಅಲ್ಲಿ ಹೋಗ್ಬಿಟ್ಟು, ಪಿ ಎಲ್ ಡಿ ಬ್ಯಾಂಕ್, ಹಾಲಿನ ಡೈರಿ ಮತ್ತು society ಗೆ ಅಲ್ಲಿ ಹೋಗ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ಜೆರಾಕ್ಸು ಮತ್ತು ಎಲ್ಲರದು ಆಧಾರ್ ಕಾರ್ಡ್ ಜೆರಾಕ್ಸು ಮತ್ತು ಎಲ್ಲರದು ಫೋಟೋಗಳನ್ನು ಕೊಟ್ಟು ಅಪ್ಲಿಕೇಶನನ್ನು ಫಿಲಪ್ ಮಾಡಿ ಐನೂರು ರೂಪಾಯಿ ಕಟ್ಟಿದ್ರೆ ನಿಮಗೆ ಹೊಸ್ದಾಗಿ ಮಾಡಿಕೊಡ್ತಾರೆ ಯಶಸ್ವಿನಿ ಕಾರ್ಡನ್ನು. ದಯವಿಟ್ಟು ಈ ಯೋಜನೆಯ ಉಪಯೋಗವನ್ನು ಪಡ್ಕೊಳ್ಳಿ. ರೈತರೆಲ್ಲರೂ ಚೆನ್ನಾಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.